ಭವ್ಯನೋ ಇದ್ದಾಳೆ, ಚೇತನ್ ಕರ್ಕಂಬ ಅಂತೇಳಿ ಹೇಳ್ಬಿಡ್ತೀನಿ. ಭವ್ಯ, ಏನು ಮಾಡ್ತಾ ಇದೀಯ ಭವ್ಯ? ಏನೋ ಮನೆಯಲ್ಲ ಕೆಲಸ ಇರ್ತಾವಲ್ಲ, ಮಾಡ್ಕೋಬೇಕು. ನಮ್ಮಂಥ ಬಡವರು ಏನಾದರೂ ಮಾಡಬೇಕಲ್ಲ. ಹ್ಞೂ, ಬಡವರು ಹೊಟ್ಟೆಪಾಡು, ನಾವು ಏನೋ ಮಾಡಬೇಕಲ್ಲ. ಹ್ಞೂ, ಕೂಲಿ ಮಾಡ್ಕೊಂಡು ತಿನ್ಬೇಕಲ್ಲ ನಾವು, ಭಿಕ್ಷೆ ಆದರೂ ಬೇಡ್ಕೊಂಡು ತಿನ್ನಬೇಕು. ಯಾಕೆ ಈ ರೀತಿ ಮಾತಾಡ್ತಾ ಇದೆಯಾ ಭವ್ಯ? ಹಂಗೆಲ್ಲ ಮಾತಾಡಬೇಡ. ಹ್ಞೂ, ಯಾಕೆ ಹಂಗೆಲ್ಲ ಮಾತಾಡ್ತಾ ಇದೀಯಾ? ಅಯ್ಯೋ, ನಿಮ್ಮತ್ತೆ ಏನಾದರೂ ಹೇಳಿದ್ಲಾ? ಅವಳ ಮಾತು ಕೇಳಬೇಡ ನೀನು. ಅಯ್ಯೋ, ನಮ್ಮತ್ತೆ ಮಾತು ಯಾಕೆ ಕೇಳಲಿ? ನಮ್ಮತ್ತೆ ಮಾತು ಕೇಳೋದಿಲ್ಲ, ನನಗೂ ಸ್ವಂತ ಬುದ್ಧಿ ಅನ್ನೋದೈತೆ. ಹ್ಞೂ, ಅಲ್ಲ, ನಾವು ಕೂಲಿ ಮಾಡ್ಕೊಂಡು ತಿನ್ನೋರು, ನಾವೇನೇನು ಸರ ಹಾಕೊಂಡಿದೀವ? ನಾವು ಕರೆಮಣಿ ಸರ, ಹ್ಞೂ, ನಾವೇನು ಸರ ಹಾಕೊಂಡಿಲ್ಲ, ಏನಿಲ್ಲ. ನಾವು ತುಂಬ ಶ್ರೀಮಂತರಲ್ಲ, ಏನಿಲ್ಲ. ಇನ್ನೂ ಕಡಿಮೆ ಇದರಲ್ಲೇ ಇದ್ದೀವಿ, ಕಡಿಮೆ ಸಂಬಳ ತಗೊಂತಾ ಇದ್ದಾರೆ ನಮ್ಮ ಗಂಡ. ಹ್ಞೂ, ನಿಮ್ಮ ಥರ ದೊಡ್ಡ ದೊಡ್ಡ ನಾವು ಶ್ರೀಮಂತರಲ್ಲ, ನಾವು ಕಾರ್ ತಗೊಂಡಿಲ್ಲ, ಏನಿಲ್ಲ. ಹ್ಞೂ, ನಾವು ಒಳ್ಳೊಳ್ಳೆ ರೇಷ್ಮೆ ಸೀರೆ, ಕಾಸ್ಟ್ಲಿ ರೇಟಿನ ರೇಷ್ಮೆ ಸೀರೆ ಉಡ್ಕೊಳ್ಳಲ್ಲ ನಾವು. ಲೋಕಲ್ ಒಂದು ಸಾವಿರ ಎರಡು ಸಾವಿರದ ಸೀರೆ ಉಡ್ಕೊಂತೀವಿ. ನಿಮ್ಮ ಥರ ಅಲ್ವಲ್ಲಪ್ಪ ನಾವು. ಯಾಕಂಗೆ ಮಾತಾಡ್ತಾ ಇದೀಯ? ಹಾಂ, ಹಂಗೆಲ್ಲ ಮಾತಾಡಬೇಡ ನೀನು. ಹ್ಞೂ, ಯಾರೋ ಇಲ್ಲದೆಲ್ಲ ಹೇಳ್ಕೊಟ್ಟವ್ರೆ ಸುಮ್ಮನೆ. ಈಗ ನಾವೆಲ್ಲ ಚೆನ್ನಾಗಿದ್ದೀವಿ, ಚೆನ್ನಾಗಿರೋದು ನೋಡು. ಹ್ಞೂ, ಯಾಕೋ ಇಲ್ಲದ್ದೆಲ್ಲ ನೀನು ಸಣ್ಣ ಪುಟ್ಟವಕ್ಕೆಲ್ಲ ಲೆಕ್ಕ ಹಾಕ್ಕೊಂಡು ಹಂಗೆಲ್ಲ ನೀನು ಮಾತಾಡಬೇಡ. ಯಾಕೆ ಹಂಗೆ ಮಾತಾಡ್ತೀಯ? ಆ ಒಜ್ಜಿ ಮಾತು ಕೇಳಬೇಡ ನೀನು. ನಮ್ಮ ಅತ್ತೆ ಮಾತು ಕೇಳಿದಿ ಅಂದ್ರೆ ನಿಜವಾಗ್ಲೂ ಕೆಟ್ಟೋಗ್ಬಿಡ್ತೀಯ ನೀನು. ನಮ್ಮ ಅತ್ತೆ ಮಾತು ಕೇಳಬೇಡ. ನಮ್ಮ ಅತ್ತೆ ಇಲ್ಲೋಳಿಲಿ ಚೆನ್ನಾಗಿರೋರ್ನ ಇಲ್ಲದ ಇದು ಮಾಡುತ್ತೆ, ಅದಕ್ಕಂತೂ ಬಂದು ಚೆನ್ನಾಗಿರೋ ಅಂತ ಯೋಗ್ಯತೆ ಇಲ್ಲ ಅದಕ್ಕೆ. ಬರೋರ್ನು ನಿಮ್ಮಂಥವ್ರನ್ನೂ ಹಾಳು ಮಾಡುತ್ತೆ. ಅದ್ರ ಮಾತು ಕೇಳಬೇಡ ನೀನು. ನಾನು ಯಾಕೆ ಹಾಳು ಮಾಡಾನಿ? ಹ್ಞೂ, ನಾನು ಯಾಕೆ ಹಾಳು ಮಾಡಾನ? ಓಹೋ, ನೀನು ಇಲ್ಲಿ ಕರ್ದೋಗ್ತೀಯ, ಅಲ್ಲಿ ಬಂದವ್ರಿಗೆ ಬೆಲೆ ಕೊಡ್ತೀಯನಿ? ಹ್ಞೂ, ಆಗಳೇ ಅವಳು ಅಲ್ಲೇ ಮುಂದೆ ಕೂತ್ಕೊಂಡಿದ್ರು ಫೋಟೋ ಹೊಡಿಸ್ಕೊಂಬ ಕರೀಲಿಲ್ವಂತೆ. ಹಾಂ, ಬಾರಮ್ಮ ಫೋಟೋ ಹೊಡಿಸ್ಕೊಂಬ ಹೇಳಿ ಎಲ್ಲರನ್ನೂ ಹಸಿಲಿ ಇಸಿಲಿ ಎಲ್ಲರನ್ನೂ ಕರೆದಂತೆ ಈ ಹುಡುಗಿ ಕರೀಲಿಲ್ಲ. ಹಾಂ, ಏಕೆ ಸರದ ಮೇಲೆ ಸರ ಹಾಕೊಂಡಿಲ್ಲ, ರೇಷ್ಮೆ ಸೀರೆ ಉಡ್ಕೊಂಡಿಲ್ಲ ಅಂತಾನ? ಹ್ಞೂ, ಇಲ್ಲದ್ದೆಲ್ಲ ತಂದಿಕ್ಬೇಡ ನೀನು. ಹಾಂ, ಚೆನ್ನಾಗಿರೋರ್ಗೆ ಎಲ್ಲ ಅವ್ರು ಬರ್ತಾರಲ್ಲ, ಚೆನ್ನಾಗಿ ಆಗ್ಬಿಡ್ತಾರಲ್ಲ ಅಂತೇಳಿ ಇಲ್ಲದ್ದೆಲ್ಲ ತಂದಿಕ್ತಾ ಇದೀಯ ನೀನು. ಹಾಂ, ತಂದಿಕ್ಬಿಟ್ಟಿದೀಯ ಅಂದ್ರೆ ಸರಿಯಾಗೋದಿಲ್ಲ. ಎಲ್ಲರನ್ನೂ ಕರೆದಿದ್ದೀನಿ. ಹ್ಞೂ, ನೀನು ಕೇಳಿಸ್ಕೊಂಡೋ ಇಲ್ಲ ಬಾರಮ್ಮ ನೀನು ಅಂತ ಹೇಳಿ ಕರೆದಿದ್ದೀನಿ. ಹ್ಞೂ, ನಾನು ಕರೀಲಿಲ್ವಾ? ಕೆಲಸ ಕರೀದಾಗೆ ಏನು ನಾವು ಬ್ಯುಸಿಯಾಗಿರ್ತೀವಮ್ಮ, ಬಂದಿರೋರ್ನು ಹೋಗಿರೋರ್ನೆಲ್ಲ ನೋಡ್ಕೋಬೇಕು. ಏನು ನೆಂಟ್ರ ನೀವೇನು? ಹಾಂ, ಅಣ್ಣ ತಮ್ಮಗಳಲ್ಲ, ಹಿಂಗೆ ಬರ್ಬೇಕಪ್ಪ. ಹ್ಞೂ, ಏನು ಬೇರೆಯವ್ರೇನಮ್ಮ ನೀವೇನು ಕರಿಯೋಕೆ? ಬಂದು ತೆಗೆಸ್ಕೋಬೇಕು. ಅದನ್ನೇ ಒಂದು ಇದು ಮಾಡ್ಕೊಂಡ್ರೆ ಆಗುತ್ತೆ. ಫೋಟೋ ತೆಗೆಸ್ಕೊಂಬಕ್ಕೆ ನಮ್ಮನ್ನು ಕರೀಲಿಲ್ಲ ಅಂತ ಹಂಗೆಲ್ಲ ನಿಮ್ಮನ್ನು ಕರೀದಂಗಿಲ್ದಿದ್ರೆ ನಾನು ನಿನ್ನ ಎಂಗೇಜ್ಮೆಂಟ್ಗೆ ಕರಿತಿರ್ಲಿಲ್ಲ, ಅರ್ಥ ಮಾಡ್ಕೊ. ಹಾಂ, ಇವತ್ತೇನೋ ಚಿಕನ್ ಮಾಡಿದ್ವಿ, ನಮ್ಮ ಅಕ್ಕ ತಂಗಿಯವರೆಲ್ಲರೂ ಇದ್ದಾರೆ, ಅದಕ್ಕೆ ಬ ಊಟ ಮಾಡ್ಕೊಂಡು ಹೋಗಂತ ಅದಕ್ಕೆ ಇವತ್ತು ಕರಿಯಕ್ಕೆ ಬಂದಿದ್ದೀನಿ. ಅಲ್ಲಿಗೆ ಬಂದಾಗ ಮರ್ಯಾದೆ ಕೊಟ್ಟಿರೋದೇ ಅಷ್ಟ್ರಾಗೈತೆ. ಹಾಂ, ಇನ್ನು ಉಂಬಕ್ಕೇನಾದರೂ ನಿಮ್ಮ ಮನೆ ಬಾಗ್ಲಿಗೆ ಬಂದರೆ ಇನ್ನು ಹೆಂಗೆ ಮರ್ಯಾದೆ ಕೊಡ್ತೀರಾ ನೀವು? ಇಲ್ಲಿ ನೋಡಿಲಿ, ಬಡವರಾಗ್ಲೇಳು ಇವಾಗ ನೆಮ್ಮದಿಯಾಗಿ ಊಟ ಮಾಡ್ತಾರೆ. ಇನ್ನು ನಿನ್ನ ಮನೆ ಬಾಗ್ಲಿಗೇನು ಸುತ್ತರ್ಕೊಂಡು ಯಾರೂ ಬರೋದಿಲ್ಲ. ಹ್ಞೂ, ಇವಾಗ ಅವ್ರ ಮನೆ ಊಟ ಅವ್ರು ತಿಂತಾರೆ ಎಲ್ಲಾನು. ಹ್ಞೂ, ನೀನು ಅನ್ಕೊಂಡಿರ್ಬೋದು ಇವ್ರಿಗೇನು ತಿಂಬಕ್ಕೆ ಗತಿ ಇಲ್ಲ ಅಂತ. ನಮ್ಮ ಮನೆಯಾಗ ನಾವು ಏನು ಬೇಕಾದ್ರೂ ಮಾಡ್ಕೊಂಡು ತಿಂತೀವಿ, ಉಂಬಕ್ಕೆ ತಿಂಬಕ್ಕೇನು ನಮಗೇನು ದೇವ್ರು ಬಡತನ ಕೊಟ್ಟಿಲ್ಲ. ಹ್ಞೂ, ಚೆನ್ನಾಗಿದ್ದೀವಿ ನಾವು. ನೀನು ಇಲ್ಲದ್ದೆಲ್ಲ ತಾರ ತೆಗಡಿ ತಂದಿಕ್ತಿರಳ್ ನೀನೇನು. ಹ್ಞೂ, ಫೋಟೋ ಹೊಡಿಸ್ಕೊಂಬ ಕರೋದ್ರೆ ಹಿಂಗೆ ಹಿಂಗೆ ಅಂತ ಕೇಳಿರ್ತೀಯ. ಇಲ್ಲದ್ದೆಲ್ಲನ ಮಾತಾಡಿರ್ತೀಯ ಗೊತ್ತೈತೆ. ಹ್ಞೂ ನೀನೆಲ್ಲ ಪಿಟ್ಟಿಂಗ್ ಇಕ್ಕಿರೋದೇ ಹುಡುಗಿಗೆ ಅಂತ. ಈ ಹುಡುಗಿ ಎಂಥ ಒಳ್ಳೆ ಹುಡುಗಿ, ಇಂಥವೆಲ್ಲ ಲೆಕ್ಕ ಆಗ್ತಾನೆ ಇರಲಿಲ್ಲ. ಇಲ್ಲಿಗೆ ಬಂದಾಗಿಂದ ನೀನು ಹಿಂಗಾಗಿದೆಯಾ ಅವ್ರ ಮಾತು ಕೇಳ್ಬಿಟ್ಟು. ಅಯ್ಯೋ, ಅವಳೇನು ಸಣ್ಣ ಹುಡುಗಿ ಏನು ಸಂಗೀತ, ಈಗ ನೀನು ಕರಿಯಕ್ಕೆ ಬಂದಿದ್ಯಾ, ನಮ್ಮ ಮನೆ ಬಾಗಿಲಿಗೆ ತಗ್ಗಿ ಬಂದಿದ್ಯಾ ನೀನು? ಹಾಂ, ನಾವು ಇವಾಗ ನಮ್ಮ ಮಗ ಸೊಸೆ ಬರಲಿ ಬಿಡು ಅಂತೇಳಿ ನಾವು ಕಳಿಸಿದ್ದೀವಿ. ಹಾಂ, ನೀನು ಮನೆ ಬಾಗಿಲಿಗೆ ಬಂದ ನನ್ನ ಮಗ ಸೊಸೆ ಎಲ್ಲನ ಬಂದವ್ರೆ ಎಲ್ಲರನ್ನೂ ಫೋಟೋ ಹೊಡೆಸ್ಕೊಂಬ ಕರೆದಿದ್ಯಾ, ನನ್ನ ಮಗ ಸೊಸೆನ ಕರೆದಿಲ್ವಲ್ಲ? ಹಾಂ, ಅವರೇನೇನು ಬೇರೆ ಅವರೇ ಕರಿಬೇಕಾಗಿತ್ತು ಮತ್ತೆ ನೀನು. ನಾ ಅಲ್ಲ, ಅವ್ರಿಗೆ ಈಗ ನಿನಗೆ ಆಗ್ಲೇಳು, ಈಗ ನಾವೇನು ಕನ ಕರೆದಿರ್ತೀವಿ, ನೀನು ಬರ್ತೀಯ, ನೀನು ಮಾತಾಡಿಸ್ಲಿಲ್ಲ ಅಂತಂದರೆ ನೀನು ಬೇಜಾರಾಗಲ್ವಾ? ಇನ್ನೊಂದು ಸತಿ ಯಾರೂ ಬರಲ್ಲ. ಹ್ಞೂ ಇಲ್ಲಿ ನೋಡಿಲ್ಲಿ, ನೀನು ಕರೆಕ್ಟಾಗಿ ಹೇಳು, ನೀನು ನನ್ನ ಸೊಸೆನ ಕರೆದಿದ್ಯಾ ಅಂತವಳು ಸುಮ್ಮ ಸುಮ್ಮನೆ ಹೇಳ ಅಂತವಳಲ್ಲ ಸಂಗೀತ. ನಮ್ಮನ್ನು ಕರೀಲಿಲ್ಲಮ್ಮ, ಆಗಲೇ ನಾವು ಹೋಗಿ ತೆಗೆಸ್ಕೊಂಡ್ವಿ, ಮಾಡಿವಿ, ಬಂದ್ವಿ. ಹಾಂ, ನಮ್ಮನ್ನೇನು ಯಾರೇನು ಕರೀಲಿಲ್ಲ, ಯಾರೇನು ಬರ್ರಮ್ಮ ಕುಕ್ಕಳ್ರಿ ನಿಂತ್ಕೊಳ್ರಿ ಅಂಬರ ಅಲ್ಲಿ ದಿಕ್ಕೇ ಇಲ್ಲಮ್ಮ ನಮ್ಮನ್ನು. ಅವ್ರು ಯಾರು ಇದ್ದಾರೆ ಪಾಪ, ತಾಯಿ ಇಲ್ಲದ ಮಗಳು ಅಂತ ಹೇಳಿ ಇವರೇ ಕಷ್ಟ ಬಿದ್ದು ಇವರೇ ಎಲ್ಲ ಮಾಡ್ಕೊಂಬರ್ತಾರೆ. ಹಾಂ ಬಿಡು ಅಂತೇಳಿ ಅಲ್ಲಿ ಯಾರೂ ಇಲ್ಲ. ಇಂಥವೆಲ್ಲ ಫೋಟೋ ಹೊಡ್ಸ್ಕೊಂಬಕ್ ನಾನು ಕರೀಲಿಲ್ಲ, ಉಂಬಕ್ಕೆ ಕರೀಲಿ ತಿಂಬಕ್ಕೆ ಇಲ್ಲಿಂದ ಕರ್ದೋಗಿರೋದಲ್ದೆಲ್ಲ ಅಲ್ಲಿ ಉಂಬಕ್ಕೆ ತಿಂಬಕ್ಕೆ ಕರಿಬೇಕು. ಹ್ಞೂ ಹೋಗಿದ್ದೀವಿ ಅಂದಮೇಲೆ ಎಲ್ಲ ಮಾಡ್ಕೊಂಬರ್ಬೇಕಮ್ಮ. ಹ್ಞೂ ಇಲ್ಲ ಭಯಮ್ಮ, ಇವ್ರ ಮಾತು ಕೇಳಬೇಡ. ಹಾಂ ಒಳ್ಳೆಯವರಲ್ಲ ಇವರು, ಸುಮ್ಮನಿದ್ದು ಬಿಡು, ನೀನು ಇವ್ರ ಮಾತೇ ಕೇಳಬೇಡ ನೀನು. ಅಲ್ಲ ಅಜ್ಜಿ, ನನಗೂ ಗೊತ್ತಾಗುತ್ತೆ ಇವ್ರ ಮಾತು ಕೇಳೋದೇನು. ಅಲ್ಲಿ ಎಲ್ಲರನ್ನೂ ಇವ್ರ ಅಕ್ಕ ತಂಗಿಯರ್ನೆಲ್ಲ ಕರ್ದು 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 ಫೋಟೋ ಹೊಡೆಸ್ಕೊಂತು ನನ್ನ ಒಂದು ಮಾತು ಕರೀಲಿಲ್ಲ ಗೊತ್ತೇ. ಹ್ಞೂ ಅಲ್ಲೇ ಕುಕ್ಕೊಂಡಿದ್ದೀನಿ ಮುಂದೆ ಒಂಥರ ನನಗೆ ಒಂಥರ ಬೇಜಾರಾದಂಗೆ ಆಗ್ಬಿಡ್ತೀವಿ, ಅತ್ತೆ ಯಾಕೋ ಕರೀಲೇ ಇಲ್ವಲ್ಲಪ್ಪ ನನಗೆ ಅಂತೇಳಿ. ಹ್ಞೂ ಅವರು ಹೋಗಿ ನಾನೇ ತೆಗೆಸ್ಕೊಬತ್ತೀನಿ ಅಂತ ಹೇಳಿ ತೆಗೆಸ್ಕೊಂಡ್ರು. ನನಗೆ ಊಟ ಮಾಡೋಕ್ಕೂ ಆಗಲಿಲ್ಲ ಗೊತ್ತಲ್ಲೇ. ಆ ಮಾವ ಮುಂದೆ ಇದ್ರು ನಾನು ಮಾತಾಡಿಸ್ಲಿಲ್ಲ. ಹ್ಞೂ ಅಲ್ಲ, ಕೆಲಸ ಕಾರ್ಯದಾಗೆ ಏನು ನೀವೇನೇನು ಬೇರೆಯವರಾ? ಹಾಂ, ನೀವು ಅಣ್ಣ ತಮ್ಮಳು, ಅಣ್ಣ ತಮ್ಮಗಳಿಗೆ ನಾವು ನಿನ್ನ ಮಾತಾಡಿಸ್ಬೇಕಾ? ಹಾಂ, ಹೇಳು ಬಂದಿರ ಅಂತ ನೆಂಟರು ನೋಡೋಣ. ಹಾಂ, ಅಷ್ಟೊಂದು ಜನದಾಗೆ ಜನ ಅಂದ್ರೆ ಜನ. ಹ್ಞೂ ನೋಡಿದ್ವಿ, ಇಲ್ಲಿ ಮಾತಾಡಿದ್ವು ಬಿಟ್ವು, ನಮಗೆ ಇಲ್ಲ ಅಷ್ಟೊಂದು ಜನದಾಗೆ ಜನ ಹೆಂಗಪ್ಪ ಸುಧಾರಿಸ್ಲಿ ಅನ್ನೋದೊಂದು ಟೆನ್ಷನ್ ಆಗುತ್ತೆ. ಮಾತಾಡ್ಸಿದ್ನೋ ಬಿಟ್ನೋ ನನಗೆ ಗೊತ್ತಿಲ್ಲ. ನಾನಂತೂ ಒಂದು ಸತಿ ಬಾರಮ್ಮ ಭವ್ಯ ಫೋಟೋ ಹೊಡಿಸ್ಕೊ ಅಂತೇಳಿ ಒಂದು ಮಾತು ಕರೆದೆ ಅಂತ ಅನ್ನಿಸ್ತೈತೆ ನನಗೆ. ಏನೋ ಮರ್ತಿದ್ರು ಮರ್ತಿರ್ಬೋದು. ಹ್ಞೂ ಏನು ಅದನ್ನು ಅದೇ ಒಂದು ದೊಡ್ಡದಿದಾ, ಇಲ್ಲಿ ಕರಿಯಕ್ಕೆ ಬಂದಿದ್ದೀವಿ ತಾನೇ? ಹಾಂ, ಅದನ್ನು ಅರ್ಥ ಮಾಡ್ಕೊ. ಹ್ಞೂ ಫೋಟೋ ಹೊಡೆಸ್ಕೊಂಬ ಕರೀಲಿಲ್ಲ ಅಂಬದೇ ನೀನು ಹೇಳ್ತೀಯ ಹೊರತು, ಇಲ್ಲಿ ಕರಿಯಕ್ಕೆ ಬಂದಿದ್ರಲ್ಲ ಇವ್ರು ನಮ್ಮ ಮೇಲೆ ಆಸೆ ಇರೋದಕ್ಕೆ ತಾನೇ ಬಂದಿರೋದು, ಕರಿಯೋಕ್ಕೆ ಏನೋ ಬೇಕಾಗಿರೋದಕ್ಕೆ ತಾನೇ, ನಮ್ಮನ್ನು ಯಾಕೆ ಕರೆದ್ರು ಅಂತೇಳಿ ಸ್ವಲ್ಪನೂ ಅರ್ಥ ಮಾಡ್ಕೊಂಬ್ಲಿಲ್ವಲ್ಲ ನೀನು. ಅಲ್ಲ, ಯಾರಿಗೇ ಆಗಲಿ ಇವಾಗ ಹಂಗೆ ಅನ್ಸಲ್ಲ. ಹ್ಞೂ ಅಲ್ಲ, ನೀನು ಬಂದಾಗ ಮಾತಾಡಿಸ್ಬೇಕಾಗಿತ್ತು, ಆ ಮಾವನಾಗಲಿ ಮಾತಾಡಿಸ್ಬೇಕಾಯ್ತು. ಈಗ ನಾವೇನು ಇಲ್ಲದ್ದು ಹೇಳ್ತಿಲ್ಲ ನಾ ಸೊಸೆತೆ, ಯಾರಿಗೇ ಆಗ್ಲೇಳು. ಇವಾಗ ಎಷ್ಟೋ ಬಡವ್ರು ಅಂತ ಅಷ್ಟು ಕೀಳಂಗೆ ನೋಡೋದಾ? ಹಾಂ, ಅಲ್ಲ, ಯಾರೇ ಸರದ ಮೇಲೆ ಸರ ಹಾಕೋಬೋದು, ನಿಮ್ಮ ತಂಗಿರೆಲ್ಲನ ಎಲ್ಲ ಬಂಗಾರ ದೊಡವೆ ಹಾಕೋಬೋದು, ಆದರೆ ಕರಿಮಣಿನ ಹಾಕೊಂಬ್ಲೇಳು ನನ್ನ ಸೊಸೆ. ನನ್ನ ಸೊಸೆ ಅಂತ ಮನಸ್ಸು ಯಾರಿಗೂ ಇಲ್ಲ ಗೊತ್ತೇ ಇವತ್ತು. ಎಷ್ಟು ಒಳ್ಳೆಯವಳು ಅವಳು ಅಂತವೆಲ್ಲ ಲೆಕ್ಕ ಹಾಕ್ತವಳೆ ಅಲ್ಲ. ಆರಾಮ ಸಂಗೀತ, ಇವನ್ನ ಕರಿಯಕ್ಕೆ ಹೋಗ್ಬಿಡಬಾ, ಇವಾಗ ಸೆನಕಿರೋ ಯೋಗ್ಯತೆ ಇಲ್ಲ. ಇವು ಬರೀ ಯಾವಾಗಲೂ ಕ್ಯಾತೆ ಜಗಳದಾಗೆ ಬಂದ್ವು ಇಂಥವನ್ನೆಲ್ಲ ನಾವು ಬಿಸಾಕೊಂಡಿರ್ಬೇಕು ಬಾ, ಇವನ್ ಕರೀಲೇ ಬೇಡ. ಹ್ಞೂ ಇವಾಗ ಸೆನಕಿರೋ ಯೋಗ್ಯತೆ ಇಲ್ಲ ಅನ್ಕೋಬೇಕು. ಹ್ಞೂ ಅಷ್ಟೇ ಬಾರಮ್ಮ, ತಲೆ ಕೆಡಿಸ್ಕೋಬೇಡ. ನಡಿದಡಮ್ಮ. ಹ್ಞೂ ಅಣ್ಣಯರೆಲ್ಲ ಇದ್ದಾರೆ, ಕರ್ಕೊಂಡು ಹೋಗ್ತೀನಿ. ಏನು ನಮ್ಮ ಅಕ್ಕ ತಂಗಿಯರೇ ಇದ್ದಾರೆ. ಹ್ಞೂ ಏನು ಯಾರು ಬರ್ದಿದ್ರಂದ್ರೆ ಏನಂತೆ, ಆ ಬೆಲೆ ಕೊಟ್ಟು ಕರಿತೀವಲ್ಲ, ಆ ಬೆಲೆ ಉಳಿಸ್ಕೊಂಡು ಹೋಗೋ ಯೋಗ್ಯತೆ ಇಲ್ಲ. ಹ್ಞೂ ಒಂದು ಸತಿ ಎರಡು ಸತಿ ನೋಡ್ತಾರೆ, ಇನ್ನೊಂದು ಸತಿಗೆ ಅದೇ ಸುಮ್ಮನೆ ಹಾಕ್ಬಿಡ್ತಾರೆ ಅಷ್ಟೇ, ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ ಯಾರನ್ನು. ಅಯ್ಯೋ, ಯಾರೇನು ಕಾತ್ಕೊಂಡಿರಲ್ಲ ಬಿಡು. ಹ್ಞೂ ಹೋಗ್ಲೇಳು.
ಹೆಂಗೆ ಮಾತಾಡ್ತಾಳೆ, ಏನು ನಾಟಕ ಆಡ್ತಾಳೆ. ಅವು ಬೋಲ್ ನಾಟಕ ಇವಳ್ದು. ಹ್ಞೂ, ಬೋಲು ನಾಟಕ. ಯಾಕಮ್ಮ ಯಾಕೆ ನಿಮ್ಮ ಅತ್ತೆ ಹತ್ರ ಜಗಳ ಆಡ್ತಿದ್ದೆ? ಫೋಟೋ ಹೊಡೆಸ್ಕೊಂಬಕ್ಕೆ ಕರೀಲಿಲ್ಲ ಅಂತ ಅದಕ್ಕೆ ಉಂಬ ಕರಿಯಕ್ಕೆ ಬಂದು ನೋಡ್ಕೊಳ್ಳಿ ಸರ್ ಮಾಡಿದ್ವಿ ಬರ್ರಿ ಉಂಬಕ್ಕೆ ಅಂತ. ಅದಕ್ಕೆ ನಾವೇನೇನು ಗತಿ ಇಲ್ದಾರಮ್ಮ ಬರಲ್ಲ ಅಂತ ಅಂದ್ಲು. ಪಾಪ ಫೋಟೋ ಹೊಡ್ಸ್ಕೊಂಬ ಕರ್ದಿಲ್ಲ ಅಂತ ಅವಳಿಗೆ ಎಷ್ಟು ಸೀಟ್ ಬಂದೈತೆ ಗೊತ್ತೇ? ಅಲ್ಲೇ ಕುತ್ಕೊಂಡವಳಂತೆ ಫ್ರಂಟಲ್ಲಿ, ಕರೀಲಿಲ್ವಂತೆ ಕಣೆಲೇಪು. ಹ್ಞೂ ಮತ್ತೆ ಹ್ಞೂ ನನ್ನ ಕರೀಲಿಲ್ಲಮ್ಮ ಎಂಗೇಜ್ಮೆಂಟಿಗೆ. ಆ ಭೂಮಿ ಮಾತು ಕೇಳಿ ಒಳ್ಳೆಯವಳಲ್ಲ ಅವಳು. ಹ್ಞೂ ಆ ಭೂಮಿ ಚೆನ್ನಾಗಿದ್ದಾಳಲ್ಲ, ಅದಕ್ಕೆ ನಿಮ್ಮ ತಕ್ಕ ಬಂದಿರೋದಕ್ಕೆ ಅವಾಗ ನೋಡಿ ಎಷ್ಟು ಹೊಟ್ಟೆ ಉರಿ ನಿಮ್ಮ ಸೊಸೆನೂ ಮಗ ನಿಮ್ಮಂತ ನಿಮ್ಮ ತಕ್ಕ ಬಂದವರಲ್ಲ ಅದಕ್ಕೆ ಹೊಟ್ಟೆ ಉರಿ ಇವಳಿಗೆ. ಹ್ಞೂ ಅವರು ಅವ್ರ ಅಕ್ಕ ತಂಗಿಯರು ಅಷ್ಟೇ ಅವ್ರಿಗೆ. ಹ್ಞೂ ಅವ್ರ ಅಕ್ಕ ತಂಗಿಯರು ಇದ್ರೆ ಯಾರು ಬೇಡ ಬಿಡು, ನಮ್ಮ ಅಕ್ಕ ತಂಗಿಯರು ಇದ್ದಾರೆ ಮಸ್ತಾಗಿ ಅಂತಾಳೆ. ಅವಳಿಗಿದ್ದಾಳೆ ಅವಳಿಗಿರ್ತಾರೆ, ನಮಗಿದ್ದಾರೆ ನಮಗಿರ್ತಾರೆ. ಹ್ಞೂ ತಲೆ ಮಾಡೋದು ಈ ಉಂಬಕ್ಕೆ ಕರಿಯಕ್ಕೆ ಬಂದವಳೆ, ನೆಕ್ಸ್ಟ್ ಎಂಗೇಜ್ಮೆಂಟ್ ಮಾಡಲ್ಲ, ಅದಕ್ಕೆ ಹೊತ್ಕೊಳ್ಳಿ ಸರ್ ಮಾಡ್ಯವಳೆ. ಮತ್ತೆ ಇವಳು ಒಳ್ಳೆಯವಳಲ್ಲ ಕಣ್ಭವ್ಯ. ಹ್ಞೂ ಇವಳು ಮಾತು ಕೇಳ್ಬೇಡ ಸುಮ್ಮನೆ. ಮತ್ತೇನೋ ನಿಮ್ಮ ಅಜ್ಜಿ ಹೇಳ್ದಂಗೆ ಕೇಳ್ಕೊಂಡು ಸುಮ್ಮನೆ ಇರು. ಹ್ಞೂ ಇವರೇ ಕಣಮ್ಮ ಆಗೋದು, ಯಾರೂ ಆಗಲ್ಲ, ಅವರೆಲ್ಲ ಸುಮ್ಮನೆ ಹೊಟ್ಟೆ ಉರಿ. ಹ್ಞೂ ಮತ್ತೆ ಅಯ್ಯೋ ಬೇರೆಯವ್ರು ಹೆಂಗೋ ಸುಮ್ಮನೆ ಇರ್ತಾರಕ್ಕ, ಅಣ್ಣ ತಮ್ಮದ್ರಲ್ಲೇ ಬರೋದು. ನಮ್ಮ ಅತ್ತೆ ನಮ್ಮನ್ನೇನು ಮಾತಾಡ್ಸಲ್ಲ. ಹ್ಞೂ ನಮ್ಮ ಸಂಗೀತ ಅತ್ತೆ ಅಷ್ಟು ಕಷ್ಟನೇ ಮಾತಾಡ್ಸಲ್ಲ ಅಕ್ಕ. ನಮ್ಮ ಮನೆ ಬಾಗಿಲಿಗೆ ಹೋದ್ರೂ ಒಂಥರ ಏನೋ ಒಟ್ಟಿನಲ್ಲಿ ಇವ್ರ ಹತ್ರ ಚೆನ್ನಾಗಿದೀವಲ್ಲ ಅದಕ್ಕೆ ಅನಿಸುತ್ತೆ. ಮೊದಲು ಚೆನ್ನಾಗಿ ಮಾತಾಡ್ಸೋದು, ಇವಾಗ ಇತ್ತೀಚೆಗೆ ಯಾಕೋ ಹಿಂಗೆ ಮಾಡ್ತಾ ಐತೆ. ಅಯ್ಯೋ ನನಗೂ ಹಂಗೆ. ಹ್ಞೂ ತಗ ನಮ್ಮದೇನು ಇಲ್ಲ ಅಂತ ನನಗೆ ಮರ್ಯಾದೆನೇ ಕೊಡ್ತಿರ್ಲಿಲ್ಲ. ನಾನು ಎಷ್ಟು ಮಾತಾಡ್ಸಿದ್ರು ಮಾತಾಡ್ತಿರ್ಲಿಲ್ಲ. ಅಯ್ಯೋ ಬೋಲ್ ಜಂಬ ಅವ್ರಿಗೆ ಸಾವ್ಕಾರ ಆಗ್ಬಿಟ್ಟಿದೀವಿ ಅಂತ ಮೊದಲಿಂದೆಲ್ಲ ಮರ್ತವ್ರೆ. ಹ್ಞೂ ಮೊದಲು ನಾವು ಹಂಗಿದ್ವಿ, ಇವಾಗ ಅವ್ರು ಹಂಗೆ ಇದ್ದಾರೆ ಅಷ್ಟೇ. ಮೊದಲು ನಾವು ಹಂಗೆ ಇದ್ದಿದ್ದು ಲೇಪು. ನಾವು ಒಬ್ಬಳೆ ಮಗಳು, ನಾನು ಭಾಳ ಚೆನ್ನಾಗಿದ್ದೆ ಹಂಗೆ. ಮತ್ತು ಏನು ಮಾಡೋಕ್ಕಾಗಲ್ಲ, ಇವ್ರಿಗೂ ಒಂದು ಕಾಲ ನಮಗೂ ಒಂದು ಕಾಲ, ಅತ್ತೆಗೆ ಒಂದು ಕಾಲ ಸೊಸೆಗೆ ಒಂದು ಕಾಲ ಅಂತ ಹೇಳೋರಲ್ಲ, ಅದು ಸುಳ್ಳಲ್ಲ. ಹ್ಞೂ ಅದು ಯಾವತ್ತು ಗಾದೆ ಸುಳ್ಳಾಗಲ್ಲ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗಲ್ಲ ಅಂತ ಹೇಳ್ತಾರಲ್ಲ, ಅದು ಸುಳ್ಳಲ್ಲ. ನಾನೇನು ಹೋಗಲ್ಲ ಅಕ್ಕ. ಹ್ಞೂ ಅಷ್ಟೇ. ಇಪ್ಪಟ್ಟು ಅಯ್ಯೋ ಇವತ್ತಂತೂ ಬೆಲೆ ಕೊಟ್ಟು ಕರೆದವ್ರೆ ಅಂತ ಹೋದೆ, ಆದರೆ ಅವ್ರು ನಮಗೆ ಬೆಲೆ ಕೊಡಲಿಲ್ಲ. ಬೆಲೆ ಕೊಡ್ದಿಲ್ಲ ಜಾಗದಾಗ ನನಗೇನೋ ಹೋಗೋಕೆ ಇಷ್ಟ ಆಗಲ್ಲ. ನಿಮಗಲ್ಲ ನಮಗೂ ಅಷ್ಟೇ. ನಾನು ಅದಕ್ಕೆ ಬೇಡ ಬೇಡ ಅಂತ ಬಡ್ಕೊಂಡಿದ್ದು. ಹ್ಞೂ ಬಿಡಿ ಇವಾಗ ಮಕ್ಕಳ್ದಂಗೆ ಹೇಳಿದ್ಯಲ್ಲ, ಸರಿಯಾಗುತ್ತವಳಿ. ಏ ಬೆಲೆ ಕೊಡಲಿಲ್ಲ ಅಂದ್ರೆ ಯಾರಿಗೆ ಹೋಗೋಕ್ಕಾಗುತ್ತೆ ಹೇಳು? ಯಾಕಾದ್ರೂ ಬಂದ್ವಪ್ಪ ಅನಿಸುತ್ತೆ. ಹ್ಞೂ ಹೋಗ್ಬಿಡ ಬಿಡು. ಹ್ಞೂ ಏನು ನನ್ನ ಕರೆದಿಲ್ಲ, ನಾವು ಅಲ್ಲೇ ಹೆಂಗೆ ಕಣೆ, ನಾನು ನಮ್ಮಮ್ಮಯ್ಯ ನಮ್ಮನ್ನು ಕರೀಲೇ ಇಲ್ಲ. ಹ್ಞೂ ಒಬ್ರನ್ನ ಕರೆದ್ರೆ ಒಬ್ರನ್ನ ಕರೆದಿಲ್ಲ. ಇನ್ನೆಂಥ ಎಂಗೇಜ್ಮೆಂಟ್ ಮಾಡಿದ್ಲು ಮಗೊಂದು. ಹ್ಞೂ ಅಯ್ಯೋ ಈಗೇನಪ್ಪ ಕರೆದ್ರು ಹೋಗೋದೇ ಕಷ್ಟ ಅಂದಮೇಲೆ ಕರೀಲಿಲ್ಲ ಅಂದ್ರೆ ಇನ್ಯಾರು ಹೋಗ್ತಾರೆ? ಯಾರು ತಲೆ ಕೆಡಿಸ್ಕೊಂಬಲ್ಲ ಇವಾಗಿನ ಕಾಲದಾಗ. ಅಲ್ಲ ಅಕ್ಕ, ಕರೀಲಿಲ್ಲ ಅಂದರೆ ಒಂಥರ ಹೆಂಗೋ ಬಿಡು ಅತ್ಲ ಕರ್ದಿಲ್ಲ ಅಂತ ಸುಮ್ಮನೆ ಆಗ್ಬೋದು. ಕರೆದ್ಬಿಟ್ಟು ಈ ರೀತಿ ಕರ್ಕೊಂಡೋಗಿ ನಮ್ಮನ್ನು ಮಾತಾಡಿಸ್ದಂಗೆ ಬೆಲೆ ಕೊಡ್ದಂಗೆ ಹಿಂಗೆ ಮಾಡಿದ್ರೆ ಎಷ್ಟು ಒಂಥರ ಬೇಜಾರಾಗುತ್ತಿತ್ತು ನೋಡಪ್ಪ, ನಾವು ಬಂದ್ವಿ ಒಂಥರ ಮಾತಾಡಿಸ್ಲಿಲ್ಲ ಇಲ್ಲಿ ಅಂತ ಅನ್ಸುತ್ತೆ. ಯಾರೇ ಆಗಲಿ ಕೆಲಸ ಕಾರ್ಯಕ್ಕೆ ಹೋದಾಗ ಬಂದರೆ ಯಾವಾಗ ಬಂದ್ರಿ, ಊಟ ಮಾಡ್ಕೊಂಡು ಹೋಗಿ ಬನ್ನಿ, ಫೋಟೋ ತೆಗೆಸ್ಕೊಳ್ಳಿ ಅಂತೇಳಿ ಮಕ ಕಂಡವ್ರನ್ನೆಲ್ಲ ಮಾತಾಡಿಸ್ಬೇಕು. ಮಕ ಮಕ ನೋಡಿ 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 ಮಾತಾಡ್ಸಿದ್ರೆ ಒಂಥರ ಬೇಜಾರಾದಂಗೆ ಆಗ್ಬಿಡುತ್ತೆ ಅಕ್ಕ. ಹ್ಞೂ ನನಗಂತೂ ಅದೇ ನಿಜವಾಗ್ಲೂ ಬೇಜಾರಾಗ್ಬಿಡ್ತು. ಅಲ್ಲ ಯಾರಿಗೇ ಆಗಲಿ ನೀವೇ ಹೇಳಿ, ಅವ್ರ ಮನೆ ಬಾಗಿಲಿಗೆ ಹೋಗಿದ್ದಾರೆ ಅಂದರೆ ನೀವೇ ಆಗಲಿ ಹೋಗ್ತೀರಾ, ನನ್ನ ನೀವು ಬೈಕ್ ಅಂತೀರಾ. ಹ್ಞೂ ಇವಳು ಭವ್ಯ ಒಳ್ಳೆಯವಳಲ್ಲ, ಇವಳು ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಬೈಕ್ ಅಂತೀರಾ. ಆದರೆ ನಾನು ಹೋಗಿದ್ದೀನಿ, ನಾವು ಅವ್ರು ಕರೆದಿರೋದಕ್ಕೆ ಬೆಲೆ ಕೊಟ್ಟು ಹೋಗಿದ್ದಾರೆ ಅಂದಮೇಲೆ ಅವ್ರು ನಾನು ಮಾತಾಡಿಸ್ಬೇಕು ತಾನೆ. ಹಾಂ ಮಾತಾಡಿಸ್ದಂಗೆ ಫೋಟೋ ತೆಗೆಸ್ಕೊಳ್ಳೋಕ್ಕೆಲ್ಲ ಕರೆದಿಲ್ಲ, ಎಷ್ಟು ಬೇಜಾರಾಗುತ್ತೆ ಹೇಳ್ರಿ ನೀವೇನೆ. ಅದಕ್ಕೆ ನಾನು ಈ ರೀತಿ ಮಾತಾಡ್ತಾ ಇದ್ದೀನಿ ಅಷ್ಟೇ. ಹ್ಞೂ ನೋಡ್ತಾ ಇರಿ, ನಾನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.